ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ತುಂಬ ಈವೆಂಟ್ಸ್ ಆಗಿದೆ, ಎಲ್ರಿಗೂ ಗೊತ್ತು ಯಾರ್ಯಾರು ಪಾತ್ರ ಆ್ಯಕ್ಟ್ ಏನು ಮಾಡಿದ್ದಾರೆ ಅಂತ. Vinod sir, Sonal madam, Shruti madam, Malashree madam, Achyut sir, Kitty sir, cockroach ಎಲ್ಲ. ಈ ಸಿನಿಮಾ ನೋಡ್ಕೊಂಡು ಆಚೆ ಬಂದಮೇಲೆ ಎಲ್ಲರಿಗೂ ಹೀರೋ ಸರ್ ಬಿಟ್ಟರೆ ನೆಕ್ಸ್ಟ್ ಶ್ರುತಿ ಮೇಡಮ್ ತಲೆಯಲ್ಲಿ ಇರ್ತಾರೆ, ಅದಂತೂ ಡ್ಯಾಮ್ ಶ್ಯೂರ್. ಅದು ತಿಂದಾಕ್ಬಿಟ್ಟವ್ರೆ ಅಂದರೆ ಹಂಗಿಂಗಲ್ಲ madam, next level actually. Sir ಹೇಳ್ದಂಗೆ ಭಯ ಆಗುತ್ತೆ ಡೆಫಿನೆಟ್ಲಿ, ಹಂಗೆ ತುಂಬ ತುಂಬ ಇಷ್ಟಪಡ್ತಾರೆ ಆ್ಯಕ್ಚುಲಿ. ಇನ್ನು ನಮ್ಮ ಟೆಕ್ನಿಷಿಯನ್ ವಿಷಯಕ್ಕೆ ಬಂದರೆ ಆ್ಯಕ್ಚುಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ಕ್ಯಾಮ್ರಾಮನ್, ಅವ್ರು ಮಿತಿ ಮೀರಿ ಮಾಡಿದ್ದಾರೆ ಕೆಲಸ ಆ್ಯಕ್ಚುಲಿ. ನಮ್ಗೆ ಸ್ವಲ್ಪ ತುಂಬ ಟೈಮ್ ತೊಗೊಂತು ಸಿನಿಮಾ. ಸೊ ಟೈಮ್ ಸಿಕ್ಕಿದ್ದು ಕೂಡ ಅವರು ಫುಲ್ ಪರ್ಫೆಕ್ಷನಿಸ್ಟ್ ಆಗಿ ಪ್ರತಿಯೊಬ್ಬರು ಅವರು ಡಿಪಾರ್ಟ್ಮೆಂಟಲ್ಲಿ, CG ಅವರು ಆಗಿರ್ಬೋದು, ಸಂಗಮೇಶ್, ಆಮೇಲೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರು ಆಗಿರ್ಬೋದು, ಮೋಹನ್ ಆಗಿರ್ಬೋದು, ಕಿರಣ್, ನಮ್ಮ ಗುರು ಸರು, ರಾಮ್ ಸರ್, ತುಂಬ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಆ್ಯಕ್ಚುಲಿ. ಆಮೇಲೆ ನಾನು ಲಾಸ್ಟ್ ಮೊನ್ನೆ ಇದು ಪ್ರೆಸ್ ಮೀಟಲ್ಲಿ ನಮ್ಮ ಸೋನಲ್ ಮೇಡಮ್ ಬಗ್ಗೆ ಹೇಳಿಲ್ಲ. ಸೋನಲ್ ಮೇಡಮ್ ಆ್ಯಕ್ಚುಲಿ ಒಂದು ಸೀನ್ ಇದೆ, ವಿತೌಟ್ ಗ್ಲಿಸರಿನ್ ಒಂದೇ ಒಂದು ಕಣ್ಣಲ್ಲಿ ಆ್ಯಕ್ಚುಲಿ ಅಳಬೇಕಿತ್ತು.
ಒಂದು ಕಣ್ಣಲ್ಲಿ ಮಾತ್ರ ಕಣ್ಣೀರು ಬರುತ್ತೆ.
ಹಾಂ, ನಾನು ಅವರು ಮೇಕಪ್ ಅವ್ರಿಗೆ ಹೇಳಿದೆ, ಗ್ಲಿಸರಿನ್ ಹಾಕಿ ಅಂದರೆ ಸರ್ ಬೇಡ ಅಂತಂದರು. ಮಹಾನಟಿ ಸಿನಿಮಾದಲ್ಲಿ ಒಂದು ಸೀನ್ ಇದೆ, ನೀವೇನು ಸಾವಿತ್ರನ ಅಂದೆ, ಸರ್ ನೋಡಿ ಸರ್ ನೀವೇ ಅಂತಂದ್ಬಿಟ್ಟು ಒಂದೇ ಕಣ್ಣಲ್ಲಿ 2 ಡ್ರಾಪ್ಸ್. ನಮ್ಗೆ ಶಾಕ್ ಆಗೋಯ್ತು, ತುಂಬ ಚೆನ್ನಾಗಿ ಇತ್ತು ಆ್ಯಕ್ಚುಲಿ. ಪ್ರತಿಯೊಬ್ಬರು ನಮ್ಮದ್ರಲ್ಲಿ ಹೆಂಗೆ ಅಂದರೆ ನಮ್ಮೊಂಥರ ಪ್ರತಿ ಆರ್ಟಿಸ್ಟು ಲಡ್ಡು ಥರ ಸಿಕ್ಬಿಟ್ಟವ್ರೆ. ನಾವು ಏನು ಕೇಳ್ತೀವೋ ಅದಕ್ಕೆ ನಾವು ಸಖತ್ತಾಗಿ ಮಾಡ್ತಾರೆ. ನಾನು ತುಂಬ ಅವ್ರಿಗೆ ಕರೆಕ್ಷನ್ ಹೇಳಿದೆ ಕಮ್ಮಿ, ವಿನೋದ್ ಸರ್ಗಂತೂ ಜಾಸ್ತಿ ಕರೆಕ್ಷನ್ ಹೇಳಿಲ್ಲ, ಸರ್ ಚೂರು ಜಾಸ್ತಿ ಕಮ್ಮಿ ಜಾಸ್ತಿ ಕಮ್ಮಿ ಅಷ್ಟೇ, ಮಿಕ್ಕಿದ್ದೆಲ್ಲ ಅವರು ತಗೊಂಡು ಮಾಡ್ತಾಯಿದ್ರು. ನಮ್ಮ ಫಸ್ಟ್ ಶಾಟ್ ಆ್ಯಕ್ಚುಲಿ ಕನಕಪುರದಲ್ಲಿ ಅನ್ಸುತ್ತೆ ಮಾಡಿದ್ದು ಫಸ್ಟ್ ಶಾಟು. ಫಸ್ಟ್ ಶಾಟ್ ನೋಡೇ ಸಖತ್ ಖುಷಿ ಆಗೋಯ್ತು ನಮಗೆ. ಅಂದರೆ ನಮಗೆ ಪಾತ್ರ ಇದು ಹ್ಯಾಂಗ್ ಮ್ಯಾನ್ ಅಂತ ಫಿಕ್ಸ್ ಆಗಿತ್ತು, ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ ಅಫ್ಕೋರ್ಸ್ ಎಲ್ರಿಗಿಂತ ನನಗೂ ಭಯ ಜಾಸ್ತಿ ಇತ್ತು. ಫಸ್ಟ್ ಶಾಟ್ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಸಮಾಧಾನ ಆಗೋಯ್ತು, ಅಮ್ಮಯ್ಯ ಅಂದ್ಕೊಂಡೆ, ಪರ್ಫೆಕ್ಟ್ ಚಾಯ್ಸ್. ಆಮೇಲೆ ನೆಕ್ಸ್ಟ್ ಲೆವೆಲ್ ಆ ಫ್ರೇಮ್ಗೆ ಆ ಎಂಟ್ರಿ ಜೊತೆಗೆ ಅವ್ರು ಇದಕ್ಕಿಂತ ಮುಂಚೆ ಬೇರೆ ಥರ ನೋಡಿ, ಇಲ್ಲಿ ಮಾನಿಟ್ರಲ್ಲಿ ಇವರು ನೋಡಿದ ತಕ್ಷಣ ನನಗೆ ಫುಲ್ ಫಿದಾ, ಸಖತ್ ಇಷ್ಟ ಆಗೋಯ್ತು. ಯಾ ಹೇಳಿ ಮೇಡಮ್, ಏನೇ ಕ್ವಶನ್ಸ್?
ನೀವು ಹ್ಯಾಂಗ್ಮ್ಯಾನ್ ಪಾತ್ರ ಅಂತ ಹೇಳಿದ ಕಾರಣ ಸಿನಿಮಾದ ಬಗ್ಗೆ ಮಾತಾಡಿದ್ರಿ, ಅದ್ರ ಜೊತೆಗೆ ನಿಮಗೂ ನಿರ್ಮಾಪಕರಿಗೆ ಕೇಳಿರುವಂತಹ ಪ್ರಶ್ನೆನ ಕೇಳಬೇಕು ಅನ್ನೋ ಒಂದು ಆಸೆ. ಹ್ಯಾಂಗ್ಮ್ಯಾನ್ ಅಂದ್ರೆ ಜೀವನ ಕಳೆಯುವಂಥದ್ದು, ಬಟ್ ಇಲ್ಲಿ ನಮ್ಮ ಜೀವನದಲ್ಲಿ ನಮ್ಮ ಜೊತೆಗಿರುವಂಥ ಕೆಟ್ಟ ಗುಣ ಅಥವಾ ಕೆಟ್ಟ ಸಿಚುವೇಶನ್ನ ಲೈಫ್ ಲಾಂಗ್ ಕಳೆದು ಹಾಕ್ತೀವಿ, ಅದನ್ನ ಹ್ಯಾಂಗ್ ಮಾಡ್ಬಿಡ್ತೀವಿ ಅಂದ್ರೆ ಆ ಗುಣ ಅಥವಾ ಆ ಸನ್ನಿವೇಶ ನಿಮ್ಮ ಲೈಫ್ನಲ್ಲಿ ಯಾವ್ದು?
ನಾನು ಎಲ್ಲರನ್ನೂ ಸ್ವಲ್ಪ ಬೇಗ ನಂಬ್ತೀನಿ, ಆ ಗುಣನ ಹ್ಯಾಂಗ್ ಮಾಡಕ್ಕೆ ಬಿಡ್ತೀನಿ ಫಸ್ಟು. ಬೇಗ ನಂಬಿಡ್ತೀನಿ ನಾನು, ಅದೊಂದು ಕೆಟ್ಟ ಬುದ್ಧಿ.
ಸೊ ಕೊನೆಯದಾಗಿ ಜೂನ್ 6ನೇ ತಾರೀಕು ರಿಲೀಸ್ ಆಗ್ತಾ ಇರುವಂಥ ಮಾದೇವ, ಇಲ್ಲಿ ತನಕ ಆ ಟೀಸರ್ ಆಗಿರ್ಬೋದು, ಮೇಕಿಂಗ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಒಂದು ಓಕೆ ಏನೋ ಇದೆ ಈ ಸಿನಿಮಾದಲ್ಲಿ, ಒಂದು ಕುತೂಹಲನ ಮೂಡಿಸ್ತಾ ಇದೆ. ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ಕನ್ನಡಿಗರಿಗೆ, ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದೊಂದು ಎಮೋಷನ್ ಜರ್ನಿ ಆ್ಯಕ್ಚುಲಿ. ಈ ಸಿನಿಮಾಗೆ ಬಂದವರು ಡೆಫಿನೆಟ್ ಆಚೆ ಹೋಗಿ ತುಂಬ ಖುಷಿಪಟ್ಟು ಇನ್ನು ಅಕ್ಕಪಕ್ಕದ ಮನೆಯವ್ರಿಗೆ ಚೆನ್ನಾಗಿದೆ ಹೋಗಿ ಅಂತ ಹೇಳ್ತಾರೆ. ಅಷ್ಟು ಕಾನ್ಫಿಡೆಂಟಲ್ಲಿ ಹೇಳ್ತೀನಿ, ತುಂಬ ಇಷ್ಟಪಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕಂಟೆಂಟ್ ಇರೋ ಒಂದು ಸಿನಿಮಾ ತುಂಬ ಕಮ್ಮಿ ಬಂದಿತ್ತು ಆ್ಯಕ್ಚುಲಿ. ನಾನು ಪ್ರೌಡಾಗಿ ಹೇಳ್ತೀನಿ, ಈ ಸಿನಿಮಾ ತುಂಬ ಇಷ್ಟ ಆಗುತ್ತೆ ಜನಕ್ಕೆ, ತುಂಬ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಜೊತೆಗೆ ವಿನೋದ್ ಸರ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅವ್ರವ್ರು ಹೇಳಿಲ್ವ ತಿಂದಾಕ್ಬಿಟ್ಟರು ಪ್ರತಿಯೊಬ್ಬರು ಕೂಡ. ಅದೊಂದು ನನಗೆ ಸಖತ್ ಖುಷಿ ಅಂದರೆ ಆ ವಿಷಯದಲ್ಲಿ. ಮತ್ತು ನಮ್ಮ ಲವ್ ಗುರು ಸುಮಂತ್ ಆಗಿರ್ಬೋದು, ಅವರು ಇದರಲ್ಲಿ ಒಳ್ಳೆ ಕಾಮಿಡಿಯನ್ ಆಗಿ ಇದು ಮಾಡ್ತಾರೆ. ಮತ್ತು ನಮ್ಮ NTR sir Karthik ಅಷ್ಟೇ, ನಮ್ಮ ಮೈಕೋ ನಾಗರಾಜ್ ಸರ್ ಮಗ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ತುಂಬ ಎಲ್ಲರೂ ಅವ್ರವ್ರ ಪಾತ್ರ ಸಖತ್ತಾಗಿ ಮಾಡಿದ್ದಾರೆ. ಅವರು ಆ್ಯಕ್ಚುಲಿ ಅಚ್ಯುತ್ ಸರ್ ಮಗನ ಪಾತ್ರ ಮಾಡಿದ್ದಾರೆ, ಕಾರ್ತಿಕ್ ತುಂಬ ಚೆನ್ನಾಗಿ ಮಾಡಿದ್ದಾನೆ ಆ್ಯಕ್ಚುಲಿ. ಹೊಸಬ ಆದರೂ ಕೂಡ ಅವನ ಪಾತ್ರ ಸಖತ್ತಾಗಿ ಮಾಡಿದ್ದಾನೆ ಆ್ಯಕ್ಚುಲಿ. ಅವನ ಪಾತ್ರ ಎಂಡಾದ್ಮೇಲೆ ಸಿನಿಮಾ ಬೇರೆ ಲೆವೆಲ್ ಟರ್ನ್ ತೊಗೊಳುತ್ತೆ actually. Is the main twist ಸಿನಿಮಾಗೆ ಆ್ಯಕ್ಚುಲಿ. ಪ್ರತಿಯೊಬ್ಬರು ಅಷ್ಟೇ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅವ್ರವ್ರ ಪಾತ್ರನ actually. Thank you.
Super Naveen ಅವರೇ, ಈ ಸಿನಿಮಾ ಮಾಡಿದ್ದಕ್ಕೆ ಹೆಮ್ಮೆ ಇದೆ ಅಂತ ನೀವು ಹೇಳಿದ್ರಿ. ಈ ತೆರೆ ಕಂಡ ಮೇಲೆ ಯಶಸ್ವಿಯಾಗಿ ಇಂಥ ನಿರ್ದೇಶಕ ಕನ್ನಡ ಚಿತ್ರರಂಗಕ್ಕೆ ಸಿಕ್ಕಿದ್ದು ನಮ್ಮ ಹೆಮ್ಮೆ ಅಂತ ಹೇಳುವಂಥ ದಿನ ಆದಷ್ಟು ಬೇಗ ಬರಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. Thank you so much.
Thank you. ಆಮೇಲೆ ಹಾಗೆ ಈ ಸಿನಿಮಾ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟು ಜಯದೇವ್ ಫಿಲಿಮ್ಸ್ ಅಂತ ಸ್ನೇಹಿತರೆ, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಅವರು ಬರಬೇಕಿತ್ತು, ಅಲ್ಲಿ ಟೈಮ್ ಕಮ್ಮಿ ಇರೋದ್ರಿಂದ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. Yeah madam, thank you.
Thank you Naveen Reddy ಅವರಿಗೆ.